ಚಿನ್ನು ನೋಡು, ಚೆನ್ನಾಗಿ ಹೊಲ್ದಿದಳ ರಾವ್ಕೆ, ಚೆನ್ನಾಗಿ ಕಾಣ್ತದ ಸೀರೆ, ಸೂಪರಾಗಿ ಕಾಣ್ತದೆ ಕಣಮ್ಮ, ಎಲ್ಲ ಸಾಕತ್ತ ಕಾಣ್ತಾ ಇದೆಯೇ. ಏನು ಸೀಮ್ಗಿಲ್ ಸೀರೆ ನಾನು ಒಬ್ಳೆ ಉಟ್ಕೊಳ್ಳೋದು ಅಂದ್ಬಿಟ್ಟು ಏನು ಪೋಜ್ ಹೊಡಿತಿದ್ಲಲ್ಲ, ಅದಕ್ಕೆ ಚೆನ್ನಾಗತ್ತಾನೆ. ಓ ಸೂಪರ್ ಆಗದೆ ಕಣಮ್ಮ, ಸೂಪರಾಗಿ ಕಾಣ್ತಾ ಇದೆಯೇ. ಅದಕ್ಕೆ ಕೆಂಪಕ್ಕಂಗೆ ತಿಕ್ಕ ಉರ್ಸದ ಅಂದ್ಬಿಟ್ಟು ಫೋನ್ ಮಾಡಿನಿ ಕಣ್ಮಗ. ಏನಂತ ಮಾಡಿದಿ? ಬಕ್ಕ ಇಲ್ಲಿ ಮನೆ ತಕ್ಕೆ ಅಂತ ಮಾಡಿದೆ. ನೋಡ್ಲಿ, ನಾನೆಲ್ಲ ಡೆಕೋರೇಷನ್ ಮಾಡಿರೋದೇ ನಾನು ನೋಡ್ಬೇಡ್ದ ಅವಳು ನೋಡು ಹೊಟ್ಟೆ ಉರ್ಕೊಳ್ಳಿ ಅಂತ. ಏನು ಸೀಮ್ಗಿಲ್ದವ್ರು ಹಂಗೆ ಆಡ್ತಿದ್ರಲ್ಲ ಅದಕ್ಕೆ. ಸರಿ ತಾನೀಗ ಸೂಪರ್ ಕಣಮ್ಮ. ಅಮ್ಮೋ ನಮ್ಮ ಮನೆ ಎಷ್ಟು ಚೆನ್ನಾಗದೆ. ನೆನೆ ದಿವಸ ಇವಳು ಯಾರು ರೇಖಾ ರೇಖಾ ರೇಖಾಕ ಹೋಯ್ತಿದ್ಲ, ಕರ್ದೆ, ಕರೆದ್ಬಿಟ್ಟು ತೋರಿಸ್ದೆ ಮನೆಯ. ಏನು ಮನೆ ನೋಡ್ಬಿಟ್ಟು ಏನು ಒಸಿ ಬಾಯಿ ಬಿಟ್ಟಂಗೆ ಬಿಟ್ಟಿದ್ಲು. ಏನು ಹಿಂಗೆ ಮಾಡ್ಸಿದ್ರಲ್ಲವ, ಹೆಂಗೆ ಮಾಡ್ಸಿದ್ರಿ ಚೆನ್ನಾಗಿ ಅಂದ್ಬಿಟ್ಟು ಉರ್ಕಂಡ್ ಸಾಯಲಿ ಸುಮ್ಕಿರು ಮುಂಡೆವು. ಅದಕ್ಕೆ ಆ ಕೆಂಪಿಗೆ ಉರ್ಸ್ಬೇಕು ಚೆನ್ನಾಗಿ, ಏನು ಸೀಮ್ಗಿಲ್ ಸೀರೆಗಳು ತಗೊಂಡಿನಿ ಅಂತಿದ್ಲಲ್ಲ, ಅದಕ್ಕೆ ನಾನು ಒಂದು ಸೀರೆ ತಗೊಂಡಿವ್ನಿ, ಡೈಲಿ ಒಂದೊಂದು ಉಟ್ಕೊಳ್ಳೋದ ಅಂದ್ಬಿಟ್ಟು. ಅಯ್ಯೋ ಉಟ್ಕಮ್ಮ, ಅವ್ರಿಗಿಂತ ಏನು ಕಮ್ಮಿ ಆಗಿದ್ದೀನಿ ನೀನು? ಉಟ್ಕೊ ಚೆನ್ನಾಗಿ ಸೀರೆ ಎಲ್ಲನೂ ಉಟ್ಕೊಂಡು ಚೆನ್ನಾಗಿ ಸೋಕಿ ಮಾಡಿ. ಏನಂತೆ ಆಂಟಿ ಕೆಂಪಂಟಿ ಬರಕ್ಕೆ ಹೇಳಿದ್ಯಾ? ಹ್ಞೂ ಬಾ ಅಂತ ಹೇಳಿನಿ. ಬರ್ಲಿ ಸುಮ್ಕಿರ್ ಮಗ, ಬರ್ಲಿ, ಉರ್ಕಂಡ್ ಸಾಯ್ಲಿ ಮುಂಡೆ. ಏನು ನಾನೇ ಸರಿ ಸೀರೆ ಮಡಿಕೊಂಡಿರೋಳು ಅಂದ್ಬಿಟ್ಟು ಹೆಂಗ ಆಡ್ತಿದ್ಲು ಗೊತ್ತಾ? ಏನವ ಏನು ಫೋನ್ ಮಾಡಿದ್ದಲ್ಲ ಮಗ? ಅಯ್ಯೋ ಮಾಡಿದ್ದೆ ಕನಕ, ಏನಿಲ್ಲ. ಅಯ್ಯೋ ಕರೆದ ನಿನ್ನ ಮನೆ ತಕ್ಕೆ, ಸುಮ್ಮನೆ ಏನು ಮಾಡ್ತಿದ್ದಿ ಕೂತ್ಕೊಂಡು ಅಂತ ಕನಕ. ಅಯ್ಯೋ ಹೋಟ್ಲ್ ತವಿದ್ದೆ ಕಣ್ ಮಗ. ಏ ಮಗ ಹೋಗಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ ಹೋಗು. ವಾಷಿಂಗ್ ಮಿಷಿನ್ ತಕೊಂಡ್ರವ? ಹ್ಞೂ ಕನಕ, ವಾಷಿಂಗ್ ಮಿಷಿನ್ ತಕೊಬಂದು 35,000 ರೂಪಾಯಿ ಕೊಟ್ಟು ತಕೊಬಂದೆ ಕನಕ. ಸಿಕ್ಕ ಸುಮ್ಕೆ ತಾಯಿ, ಯಾರು ಈಗೆಲ್ಲ ಯಾರು ಆಗೇನೋ ಕೆರೆಗೆ ಬಟ್ಟೆ ತುಂಬ್ಕ ತುಂಬ್ಕ ಹೋಯ್ತಿದ್ರು ಒಗೆಕ್ಕೆ. ಈಗ ಯಾರು ಹೋದರು ಮನೇಲಿ ಬದುಕು ಇರ್ಬೇಕಂತ ಸುಮ್ಕಿರ್ ಸಮ ಕಮ್ಲಿ. ಒಂದೇ ಸಮ ಈಗ ಏನು ಕೆರೆಗೆ ಹೋಗಿ ಆಗ್ಲಾರನ ಹೊತ್ಕೊಂಡು ಒಕ್ಕ ಬರ್ತಿದ್ರು. ಈಗ ಒಗ್ದಾರ ಈ ಕಾಲದವರು. ಅಯ್ಯೋ ನಮ್ಗೆ ಹಾಕಿಲ್ಲ ಕನಕ, ಈ ಕಾಲದಾಗ ಒಗ್ದವ. ಅಯ್ಯಪ್ಪ ನಾನು ಅವತ್ತು ಕೆರೆ ತಗೋಗಿ ಬಟ್ಟೆ ಒಗಕ್ಕೆ ಹೋಗಿದ್ನ, ಏನು ತಲೆ ಸುತ್ತ ಬಂದಂಗ ಆಗ್ಬಿಡ್ತು ಕನಕ. ಅದಕ್ಕೆ ತಗೊಳ್ಳೋದು ಅಂದ್ಬಿಟ್ಟು ತಕೊಂಡೆ, 35,000 ಕೊಟ್ಟು ತಕೊಂಡೆ. ನಿಮ್ದೆಷ್ಟು? ನಮ್ದು 25,000 ಏನೋ ಆಗೇ ತಂದಿದ್ದು ಮಾದೇವ. ಒಳ್ಳೆ ಬ್ರ್ಯಾಂಡ್ ಒಳ್ಳೆ ಕಂಪ್ನಿ ಅಂದ್ಬಿಟ್ಟು 35,000 ಕನಕ. ಚೆನ್ನಾಗದೆ ಮಾತ್ರ, ಒಸಿ ಚೆನ್ನಾಗಿ ಹೋಗಿಕ್ಕಿಲ್ಲ ಕನಕ, ನಮಗೆ ಚೆನ್ನಾಗಿ ಹೋಗಿರ್ತದೆ. ಅಯ್ಯೋ ಒಸಿ ಚೆನ್ನಾಗಿ ಹೋಗಿಕ್ಕಿಲ್ಲ. ಒಳ್ಳೆ ಸೂಪರ್ ಕಾಲರು ಚೆನ್ನಾಗದೆ ಅಂದ್ಬಿಟ್ಟು ಏನು ಒಸಿ ಇದು ಮಾಡ್ತಿದ್ದಿಲ್ಲ. ಅಯ್ಯೋ ಏನು ಮಾಡ್ರು ಸುಮ್ಮನೆ ನಮ್ಮ ಚಿನ್ನು ಇದನ್ನು ಬೇರೆ ಡೆಕೋರೇಷನ್ ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ತಗೊಂಡು ಸೋಫಾ ಸೆಟ್ಟು 50,000 ರೂಪಾಯಿ ಕನಕ ಇದು. ಅಯ್ಯೋ ಮಗ ಇದ್ದಿದಾವೆ ಆಗ ಅವೇ ಇದ್ವಲ್ಲ ಏನದವು? ಅಯ್ಯೋ ಅಕ್ಕ ಏನು ಮಾಡಕ್ಕೆ ಅವು ಅಂದ್ಬಿಟ್ಟು ಏನು ಮಾಡ್ರು ಒಪ್ನಿಲ್ಲ ಇವಳು. ತಕೋ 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 ಅಂದ್ಬಿಟ್ಟು ತೆಗಿಸ್ಕೊಂಡ್ಲು. ಸುಮಾರೇ ಖರ್ಚು ಆಗೋದಿಲ್ವಾ? 10 ಲಕ್ಷ ಆಯ್ತು ಕನಕ, 10 ಲಕ್ಷ ಆಯ್ತು. ಮನೆನೇ ಉಂಟುಸ್ಬಿಟ್ಟು ಕಟ್ಬೋದಾಗಿತ್ತು. ಅಯ್ಯೋ ಏನು ಮಾಡಿ ಅಚ್ಚುಕಟ್ಟಾಗಿ ಅದೇ ಬೇಕು ಇದೇ ಬೇಕು ಎಲ್ಲ ಬ್ರ್ಯಾಂಡು ಒಳ್ಳೊಳ್ಳೆ ಐಟಮ್ಗಳನ್ನೇ ಹಾಕ್ಬಿಟ್ಟು ಮಾಡ್ಸಿರೋದು ಅಕ್ಕ ಮನೆಯ. ಏನು ಸತಂಬತ್ ಕಾಲು ಕೊಟ್ಟವ, ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತೀವಿ ಕನಕ. ಚೆನ್ನಾಗಿಲ್ವಕ್ಕ? ಚೆನ್ನಾಗದೆ ಕಣ್ ಮಗ, ಚೆನ್ನಾಗಿ ಕಾಣ್ತದೆ ಕಣ, ಸುಮ್ಕಿರು ಚೆನ್ನಾಗದೆ ಕಣ. ಚಿನ್ನು ಹೋಗು ಕೆಂಪಟ್ಟಿಗೆ ಫ್ರಿಜ್ಜಲ್ಲಿ ಜ್ಯೂಸ್ ತಗೊಬಂದ್ ಕೊಡು. ಹ್ಞೂ ಸರಿ ಆಯ್ತಮ್ಮ. ಫ್ರಿಜ್ನು ತಗೊಂಡವ ಬರಕ್ಕೆ, ಫ್ರಿಜ್ನು ತಗೊಂಡೆ. ಫ್ರಿಜ್ಜು, ವಾಷಿಂಗ್ ಮಿಷಿನು, ಆಮೇಲಿಂದ ಇದು ವಾಟರ್ ಪ್ಯೂರಿಫೈ, ಅದೇ ನೀರು ಕುಡಿಯೋದು, ಶುದ್ಧ ನೀರುಗಳು ಕುಡಿಯೋಕ್ಕೆ. ಅಯ್ಯೋ 5 ರೂಪಾಯಿ ಕಾಯಿನ ಹಾಕ್ಬಿಟ್ಟು ತುಂಬ್ಕೊ ಬರ್ತಿದ್ರು ನಮ್ಮ ಮಟ್ಟೆಯವರು. ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದೇ ವಾಟರ್ ಪ್ಯೂರಿಫೈ ತಗೊಬಂದೆ. ಅಯ್ಯೋ ನಮ್ಮ ಚಿನ್ನಿಗೆ ಕೆಂಬಲಾಯ್ತದೆ, ಮಾಮೂಲಿ ನಲ್ಲಿ ನೀರು ಕುಡಿಯೋಕಿಲ್ಲ ಅವಳು, ಫಿಲ್ಟರ್ ವಾಟ್ರೇ ಕುಡಿಯೋದಲ್ವಾ. ಅದಕ್ಕೆ ತಗೆ ಒಂದು ಹಾಕ್ಸೆ ಬಿಟ್ಟೆ ಕನಕ. ಎಷ್ಟವ? 30,000. ಓಹೋ ಹೋ, ಅಲ್ಲ ಕಣ ಸುಮಾರಾಗಿರೋದು ಒಂದು 15,000 ಒಂದು 20,000 ತಗೊಳ್ಳಿ. ಆ ಪಾಟಿ ಯಾಕೆ ಮಾಡ್ಕೊಂಡೆ ಮಗ? ಎಲ್ಲ ಕಂತಲ್ಲ ಕನಕ, ಕಂತಲಿ ಎಲ್ಲ ಕಂತಲೆ ತಕೊಂಡೆ. ಅಯ್ಯೋ ಕಟ್ಕ ಹೋಗೋದು ಏನಂತೆ? ಅಯ್ಯೋ ಸುಮ್ಮನಿರಕ ಹಂಗೆ ಎಲ್ಲ ತಗೊಬರಕ್ ಹೋದ್ವಾ. ಏ ನಮ್ಮ ಹೊಟ್ಟೆಯವರು ಏನು ಮಾಡಿದ್ರು ಸುಮ್ಮನಿರ್ಲಿಲ್ಲ.
ಸೀರೆಗಳು ತಕೋ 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 ಅನ್ಕೊಂಡು ಹುಟ್ಟಿರೋದನ್ನೇ ಉಟ್ಕತಿಯಲ್ಲ, ತಕೋ ಒಂದು 20 ಸೀರೆ ಅಂದ್ಬಿಟ್ಟು ಏನಪ್ಪ ಹಿಂಸೆ ಮಾಡಿದ್ರು ಕನಕ. ಅದಕ್ಕೆ ಒಂದು 20 ಸೀರೆ ತಕ ಬಂದೆ. ಓ, 20 ಸೀರೆ ತಕ ಬಂದೆ? ಹ್ಞೂ, 20 ತಕ ಬಂದೆ ಕನಕ. ಎಲ್ಲ ಕ್ವಾಲಿಟಿ ಆಗಿರವೆ, 1000, 1500 ಇಂತೇವೆ. ಸಿಂಪಲ್ ಸೀರೆ ತಕತೀನಿ ಅಂದೆ. ಏನು ಸಿಂಪಲ್ ಸೀರೆ ತಗೊಂಡು ಚೆನ್ನಾಗಿರೋ ತಕೊಂಡ್ರು ನೋಡಿ. ನಾನು ಹುಟ್ಟಿನೆಲ್ಲ ಇಂತೇವೆ ತಕೊಂಡೆ. ಅಲ್ಲ ಕಣವು, ಅಲ್ಲಿ ತಕೆಲ್ಲ ಹೋಗಾಗ ಇಂತೆ ಉಟ್ಕೊಂಡ್ರು ಚಂದ್ವಾ. ಮಾಮೂಲಿ ಸಿಂಪಲ್ ಆಗಿರೋ ಸುಮಾರಾಗಿ ಒಂದು 400-500 ರೂಪಾಯಿ ಕೊಟ್ಟು ತಗೊಳ್ಳಿವೆ. ಈಗೇನು ಸಿಂಪಲ್ ಆಗಿ ಬರ್ತಾವಲ್ಲ. ಅಯ್ಯೋ ಅಂದೆ ಕನಕ, ನಮ್ಮ ಹೊಟ್ಟೆಯವರು ಏನು ಮಾಡ್ರು ಕೇಳಲಿಲ್ಲ. ತಕೋ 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 ಅಂದ್ಬಿಟ್ಟು ಜೀವ ತಗದ್ನ ತೆಗಿ ತಕೊಂಡೆ ಕನಕ. 10 ಸೀರೆ ತಕೊಂಡೆ. ಆಯ್ತು, 10,000 15,000 ಕಂಟ್ಲು ಆಯ್ತು. ಓಹೋ, ಸರಿ ಕಣವ, ಹೆಂಗೋ ಬಿಡು, ಹೆಂಗೋ ಚೆನ್ನಾಗಿರವ ಪಾಪ. ಆಗ್ಲಿ, ನಾನು ಕಷ್ಟಪಟ್ಟಿದೀಯೇ, ಚೆನ್ನಾಗಿರು. ಅಯ್ಯೋ, ನಮ್ದು ಇದ್ದಿದ್ದೆ ಯಾಕಕ್ಕ ದರೋದ್ರ ಅದನ್ನ ಏನು ಕುಂತಾಗೆ ಕುತ್ಕೊಳಕ್ಕಾಗದ, ಇದ್ದಂಗೆ ಇರಕ್ಕಾಗದ? ನಮ್ಮ ಅತ್ತೆ ಏನು ಮನೆಯ ಮಾಡಿಸ್ಬಾರ್ದು, ಮನೆ ರೆಡಿ ಮಾಡಿಸ್ಬಿಟ್ಟಿನಿ ಅಂದ್ಬಿಟ್ಟು ಏನು ಭಾಳ ಆಸ್ತಿ ಸ್ಕೋಪ್ ತಕತಿದ್ಲು. ಅದಕ್ಕೆ ಮಾಡಿಸ್ದೆ. ಏನೋ ಅವಳಿಗಿಂತ ಏನು ಕಮ್ಮಿ? ಅದಕ್ಕೆ ಮಾಡಿಸ್ದೆ ಕನಕ. ಹ್ಞೂ, ಬಾ ಊಟ ಮಾಡುವಂತೆ. ಬೇಡ ಕಣವ, ನಾನು ಊಟ ಮಾಡ್ಕೊಂಡು ಬಂದೆ ಕಣ, ಸುಮ್ಕಿರು. ಬೇಡ, ನಾನು ಇದೇಕೆ ಅಂಗಡಿ ತವಿದ್ನ, ಇದಕ್ಕೆ ಹಿಂಗೆ ಫೋನ್ ಮಾಡ್ತಿದ್ದಾಳು ಗಳ್ಗಳ್ಗುವೆ ಕಡೆ, ಅದು ಏನು ಕೇಳ್ಕೊಬತ್ತೀನಿ ಅಂದ್ಬಿಟ್ಟು ನಿಮ್ಮ ಸುಬ್ಬಣ್ಣನ್ಗೆ ಹೇಳ್ಬಿಟ್ಟು ಬಂದೇವ. ಬತ್ತೀನಿ ಸುಮ್ಕಿರು. ಕೂತ್ಕಕ್ಕ, ಜ್ಯೂಸ್ ತಕ ಬರ್ತಾಳೆ. ಅಯ್ಯೋ ಬೇಡ ಬಿಡು ಮಗ, ಕೂತ್ಕೋ ಹೋಗಿವಂತೆ. ಏನು ಅಲ್ಲೇನು ಕಡ್ದು ಕಟ್ಟೆ ಹಾಕಿಯ? ಸುಮಾರಾಗಿ ವ್ಯಾಪಾರ ಆಯ್ತದಕ್ಕ. ನಾವೊಂದು ಹೋಟ್ಲು ಮಾಡಕ್ಕೆ ಅಂದ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿವಿ ಕನಕ. ಹೋಟ್ಲು ಮಾಡಿ? ಹ್ಞೂ ಕನಕ. ಯಾಕಕ್ಕ? ಯಾಕೂ ಇಲ್ಲ, ಕೇಳ್ದೆ ಕಣವ, ಹೋಟ್ಲು ಮಾಡ್ತೀನಿ ಅಂದಲ್ಲ ಅದಕ್ಕೆ. ಅಯ್ಯೋ, ನಮ್ಮ ಹೊಟ್ಟೆವ್ರಿಗೆ ಏನು ಕೆಲಸ ಕೆಲಸ ಅನ್ಕೊಂಡು ಎಷ್ಟು ಕೆಲಸ ಅಂತ ಮಾಡಾರಕ್ಕ ಪಪ್ಪ. ನನಗೆ ನೋಡಿದ್ರೆ ಹೊಟ್ಟೆ ಉರಿತದೆ. ಏನು ಕೈ ಎಲ್ಲ ಬೆಂದದಂಗಾಗದೆ ಕನಕ. ನನ್ನ ಗಂಡನ ಕೈ ನೋಡ್ಬಿಟ್ಟು ನನಗೆ ಬೇಜಾರಾಗ್ಬಿಡ್ತು. ಅದಕ್ಕೆ ಹೇಳಿನಿ ಅವ್ರಿಗೂ. ಮತ್ತೆ ಅದಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡ್ಕೋಬೇಕಲ್ಲಕ್ಕ, ನೀವು ಕೂತ್ಕೊಳಕ್ಕದ? ನಮ್ಮ ಹೊಟ್ಟೆವ್ರಿಗೂ ಆಯ್ಕಿಲ್ಲ. ಅದಕ್ಕೆ ಹೋಟ್ಲು ಶುರು ಮಾಡೋದು ಅನ್ಕೊಂಡಿವಿ. ಯಾಕಕ್ಕ ಮಾಡ್ಬೇಡ್ದ? ಅಯ್ಯೋ ಬೇಡ ಅನ್ನವ, ಮಾಡು. ನಿನ್ಗಿದ್ದಿದ್ದು ನಿನಗೆ, ನನಗಿದ್ದಿದ್ದು ನನಗೆ, ಅದಕ್ಕೆ ಹಂಗಂದಿಯೇ? ನಾನು ಹಂಗೇನು ಹೊಟ್ಟೆ ಉರಿ ಮಾಡಕ್ಕಿಲ್ಲ ಮಗ. ನಿಮ್ಮ ತಾವ ಇಷ್ಟ ನಿಮ್ಮ ತಕ ಹೋಯ್ತಾರೆ, ನಮ್ಮ ತಾವ ಇಷ್ಟ ನಮ್ಮ ತಗೋ ಬರ್ತಾರೆ. ನೀನು ಬದುಕು ಬೇಡ ಅನ್ನ ಅಂತೆ ಹೊಟ್ಟೆ ಉರಿ ಕರ್ಬುಲ್ತಾನ ನಾವು ಕಲ್ತಿಲ್ಲ ಕಣವ. ನಾವೇ ಬದುಕಬೇಕು, ನಾವೇ ಉಣ್ಬೇಕು, ನಾವೇ ತಿನ್ಬೇಕು ಅನ್ನೋದನ್ನ ನಾನು ಕಲ್ತಿಲ್ಲ. ಮಾಡು, ನಿನ್ಗೆ ಗೊತ್ತಿದ್ದು ನಿನ್ಗೆ ಗೊತ್ತುತ್ತದೆ. ನಿನ್ನ ಹಣೆಗೆ ಎಷ್ಟು ಹತ್ತದ ಅದು ನಿನಗೆ, ನನ್ನ ಹಣೆಗೆ ಎಷ್ಟು ಹತ್ತದ ಅಷ್ಟು ಅದು ನನಗೆ ಅಲ್ವಾ? ಅಯ್ಯೋ ಅಷ್ಟೇ ಕಣಕ. ಅಯ್ಯೋ ಇನ್ನೇನು ಮಾಡಿಯಕ್ಕ? ಏನಾರು ಮಾಡ್ಬೇಕಲ್ಲ, ಬದುಕ್ಬೇಕಲ್ಲ. ನೀವು ಬದುಕರ್ಕೊಂಡು ಬದುಕ್ನಿಲ್ಲ ಅಂದ್ರೆ ಆಡ್ಕೊತಾರೆ ಕಣಕ. ನನ್ನ ಮಗಳು ಅವ್ರ ಮನೆಗೆ ಹೋದಷ್ಟು ನಾವು ಅವಮಾನ ಮಾಡ್ಕೊಳ್ಸವಳೆ. ಹಾಂ, ನನ್ನ ಮಗಳು ಹಂಗಾರೆ ಮಗಳಿಗೆ ಕೊಟ್ಬಿಟ್ರೆ ನಾವೆಲ್ಲ ಏನು ಮಾಡವ? ಅವಳು ಕೊಡೋದು ಬೇಡ, ಏನು ಕಾಯ್ಕೊಂಡು ಕುಂತಿಲ್ಲ. ಅವಳು ಕೊಡ್ಲಿ, ಅವಳು ರೆಡಿ ಮಾಡಿಸ್ಬಿಟ್ಟು ಏನು ಅರಮನೆಗೆ ಮಾಡಿಸಿದಾಳೆ? ಏನಿದದು? ಏನು ಮಡಿಕೊಂಡು ಕೂತಿದ್ದಾಳು? ಬರಿಯ ನಂದು ಡೆಕೋರೇಷನ್ ಮಾಡಕ್ಕೆ ತಂದಿರೋ ಸಾಮಾನು ಗೆಟ್ಕಾಕಿಲ್ಲ ಅವಳು, ಗೊತ್ತಾ? ಅಯ್ ಬಿಡು ಕಮ್ಲಿ, ಏನವ ಅಮ್ಮ ಈಗ ನೀವು ನೋಡ್ಕೊಂಡಿದ್ರೆ ಅವ ಅಮ್ಮ ಯಾಕಲೆ ಬೇರೆ ಹೋಯ್ತಿತ್ತು? ಮಾತಾಡ್ತೀಯಲ್ಲ ನೀನು ಕಮ್ಲಿ, ಬಿಡಂಗೆಲ್ಲ ಮಾತಾಡಬೇಡ. ಈಗ ನೀವು ನೋಡ್ಕೊಳಕ್ಕಿಲ್ಲ. ಮಗಳ ಮನೆ ಎಷ್ಟು ದಿವಸ ಅಂತ ಇದ್ದದ್ದು? ಅದಕ್ಕೆ ಹಳೆ ಮನೆ ರೆಡಿ ಮಾಡ್ಸ್ಕೊಂಡು ಅಲ್ಲಿ ಹೋಗದೆ. ಅವ ಅಮ್ಮನ ದೂರದ್ರಲ್ಲಿ ಏನು ಅರ್ಥ ಇದ್ದದ್ದು ನೀನು? ಅಲ್ಲ ಕಣ್ ಕೆಂಪಕ್ಕ, ಇದಕ್ಕೆ ಹಿಂಗಂದು ನಾನು ಫೋನ್ ಮಾಡಿದ್ದಿಲ್ವಾ? ಪದ್ಮನ್ಗೆ ಎಷ್ಟು ಸತಿ ಫೋನ್ ಮಾಡಿದ್ದಾನೆ ನಾನು, ಕಳ್ಸು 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 ಅಂತ. ನಾನು ಕಳ್ಸಕ್ಕಿಲ್ಲ, ನಾನು ಇಲ್ಲೇ ಇರ್ಸ್ಕೊತೀನಿ ಅಂದವಳು ಯಾಕೆ ಕಳ್ಸಿದ್ಲು ಈಗ? ಬಾಯ್ ನೋಡಿದ್ಲು, ಒಂದು 6-15 ಸಾವಿರ ಕೊಟ್ಟು ಹೊಡೆದಾಡಕ್ಕಾಗಿಲ್ಲ. ಅದಕ್ಕೆ ಮನೆ ರೆಡಿ ಮಾಡ್ಸೋಕ್ಕೆ ಅವಳ ದುಡ್ಡು ಕಿತ್ಕೊಂಡು ಮಾಡಿಸ್ಬಿಟ್ಟು ಬಿಟ್ಬಿಟ್ಟು ಹೋಗಾಳೆ ಅಲ್ವಾ? ನಾವ್ ಹೆಂಗೆ ಹೊಡೆದಾಡ್ಬೇಕು ಅವ್ರ ಕುಟೆ, ಅವ್ರು ಓದಿರ್ ಕುಟೆ? ಅವ್ರಿಗೆ ಆಯ್ಕಿಲ್ಲ ಅಂದ್ಮೇಲೆ ನಾವ್ ಹೆಂಗೆ ಹೊಡೆದಾಡ್ಬೋದು? ಹೆಂಗೆ ಹೊಡೆದಾಡ್ಬೇಕು ಹೇಳು ಮತ್ತೆ. ಸುಮ್ಮನಿರು. ಅವ ಅಕ್ಕ ಏನು ಮಾಡಕ್ ಬಂದಿತ್ತು ನಿನಗೆ? ಇವನು ಯಾಕಂಗಂದ ನಿನ್ ಗಂಡ ಮನೆ ಬಿಟ್ಟೋಗು ಮನೆ ಬಿಟ್ಟೋಗು ಅಂದ್ಬಿಟ್ಟು ಅಮ್ಮ ಏನು ಹೊಸಿ ಎತ್ಕೊಂಡು ಹೇಳ್ತಿತ್ತ? ಸುಮ್ಕಿರ್ ಕಮ್ಲಿ, ನಮ್ಮಲ್ಲೇ ತಪ್ಪಿಟ್ಕೊಂಡು ನಾವು ಮಾತಾಡೋ ಸರಿ ಇಲ್ಲ ಕಣ್ ಮಗ. ನೀನು ಏನಾರು ಅನ್ಕೋ, ಮಾತಾಡಿದ್ರೆ ಎದುರುಗಡೆನೆ ಬೋದ್ ಬಿಡ್ಬೇಕಾದ್ರೆ ಬಯಸ್ಕೊತೀನಿ ನಾನು, ಸರಿಯಾ?
ಸರಿ, ಅಳಿ ಮೈಂತ ಉಳ್ಕೊಳಂಗಿಲ್ಲ ನಮಗೆ ತಾನೇ. ನೀನು ಹೋಗಲ್ಲಿ ಉಳ್ಕೊ ನೀನು. ಅಳಿ ಮೈಂತ ಹೋದ್ರೆ ನಿಂಗೆ ಅದದ. ನೀವು ಇಲ್ಲಿ ಅವನುವೇ ಮನೆ ಬಿಟ್ಟು ಹೋಗು, ಮನೆ ಬಿಟ್ಟು ಹೋಗು ಅಂದ್ರೆ ಇನ್ನೆಲ್ಲ ಓದದವ ಅಮ್ಮ? ಹೆಂಗವ ಅಮ್ಮ, ಈಗ ಅದೇ ತಾನೇ, ಇರ್ಲಿ ಬಿಡವ ಅಮ್ಮ ಸುದ್ದಿ ಯಾಕೆ? ಏನೋ ರೆಡಿ ಮಾಡ್ಸ್ಕೊಂಡವ್ರೆ, ಹೆಂಗೋ ಅವ್ರ ಜೀವನ ಮಾಡ್ಕೊ ಹೋಯ್ತಾರೆ. ನಿಮ್ಮ ಪಡ ನೀವಿರಿ, ಅವ್ರ ಸುದ್ದಿ ಕಟ್ಕೊಂಡು ನಿಮ್ಗೇನು? ಅಯ್ಯೋ, ಯಾವ ಸುದ್ದಿ ಕಟ್ಕೊಂಡೇನಕ್ಕ? ಅಯ್ಯ, ನನ್ನ ಮನೆಗೆ ನಮ್ಮ ಮನೆ ಕದ ಹಾಕ್ಸಿದ್ರೆ ಹತ್ತು ಕೊಡ್ಕೊಳಕ್ಕದ ಅವಳು. ಅಯ್ಯ ಬಿಸಾಕು. ನಾನು ಅದಕ್ಕೆ ನನ್ನ ಮಗಳಿಗೆ ಅವಮಾನ ಮಾಡಿ ಕಳ್ಸಿದ್ಲಲ್ಲ ಮನೆ ಬಾಗ್ಲಿಗೆ ಹೋದ ಮಗಳಿಗೆ ಅನ್ಬಿಟ್ಟೆ. ನನಗೂ ಕ್ವಾಪ ಹೊತ್ಕೊಂಡು ನಾನು ಅಚ್ಚಲ ಚಲ್ಕತೆ ಆಗಿರೋದಕ್ಕೆ ನಾನು ರೆಡಿ ಮಾಡಿಸಿದ್ದು. ಎಷ್ಟೇ ಲಕ್ಷ ಖರ್ಚಾದ್ರು ಸಿಕ್ಕಿಲ್ಲ ಅಂದ್ಬಿಟ್ಟು ಏನು ಎದ್ರಕೊಬಿಟ್ಟಲ್ಲ ನಾನು. ಅಯ್ಯ ಇವಾಗ ಇಂಥವ್ರನ್ನೆಲ್ಲ ಎಲ್ಲಿ ನೋಡಿದಾನ, ಎಷ್ಟು ನೋಡಿದಾನೆ ಇವ್ರನ್ನ? ಇವಳು ಏನು ನಾನೇ ಸರಿ, ನನ್ನೇ ನಾನೇ ಮಡಗಿರೋಳು ಅನ್ನಂಗೆ ಆಗ್ಬಿಟ್ರೆ ಇಲ್ಲಿ ಕೇಳೋರು ಯಾರಿದ್ದಾರು? ಹಂಗಾರೆ ನಾವೇನು ಗೊತ್ಕೊಂಡು ಕೂತಿದ್ದವ? ನಮ್ಗೇನಿಲ್ವಾ? ಏನು ಇಲ್ದಾನೆ ನಿಂತಿದ್ದವ? ಅಯ್ಯೋ, ನಿನ್ಗಿರೋದು ನಿನ್ಗಿರ್ತದೆ, ಅವ್ರಿಗಿರೋದು ಅವ್ರಿಗೆ ಇರ್ತದೆ. ಯಾಕವ, ಯಾಕೆ ಸುಮ್ಮನೆ ಮಾತು? ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಯಾಕವ, ಅವ ಅಮ್ಮನ ಪಡ್ಗ ಅಮ್ಮ ಇರ್ತದೆ. ನಿಮ್ಮ ಸುದ್ದಿಗೆ ಬರಕಿಲ್ಲ, ನಿಮ್ಮ ಆದಿಗೆ ಬರಕಿಲ್ಲ. ನೀವು ಅಷ್ಟೇ, ಅವ ಅಮ್ಮನ ಸುದ್ದಿಗೆ ಹೋಗ್ಬೇಡಿ, ಅವ್ರ ಆದಿಗೆ ಹೋಗ್ಬೇಡಿ. ಅವ್ರ ಬಂಗ ಅವ್ರಿಗೆ, ನಿಮ್ಮ ಬಂಗ ನಿಮಗೆ. ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು ಕಣ್ಕಂಬ್ಲಿ. ನೀ ಏನಾರ ಅನ್ಕೋ, ಸುಮ್ಮನಿರೋದು ಕಲಿ ನೀನು. ಹಿಂಗಂತಳ ಕೆಂಪಕ್ಕ ಅನ್ಬೇಡ. ಏನೋ ಅವ್ರವ್ರ ಪಾಡ ಅವ್ರವ್ರು ಹತ್ಬೇಕು ಕಣ್ಮಗ. ಈಗ ಅಮ್ಮ ನೀನು ನೋಡ್ಕೊಂಡಿದ್ರೆ ಅಮ್ಮ ಯಾಕೆ ರೆಡಿ ಮಾಡ್ಸ್ಕೊಳಕ್ ಹೋಯ್ತಿತ್ತು? ನಿನ್ ಗಂಡ ನೋಡ್ಕೊಳ್ಳಿ ನೀವು, ನೀನು ನೋಡ್ಕೊಳ್ಳಿ ನೀವು, ಅದು ನಿಮ್ಮಲ್ಲಿ ಗೊತ್ತು, ನಿಮ್ಗೆ ಗೊತ್ತು, ನಿಮ್ಮ ಆತ್ಮಸಾಕ್ಷಿ ಗೊತ್ತು. ಅದು ಬಿಟ್ಟು ಅವ ಅಮ್ಮನ್ನ ಇನ್ನು ಸಾಯಿ ಏನಂಗಿದ್ದದ? ಈಗ ಸರಿ ಅಳಿ ಮೈದಿಸ್ತಕ್ಕೆ ಹೋಗಿ ಕೂತ್ಕೊಳಕ್ಕಾಗದ? ಅದಕ್ಕೇನೋ ರೆಡಿ ಮಾಡ್ಸ್ಕೊಂಡು ಅದೇ. ಸುಮ್ಮನಿರು ನೀನು, ಅವ್ರ ಸುದ್ದಿಗೆ ಹೋಗ್ಬೇಡ, ಅವ್ರ ಆದಿಗೆ ಹೋಗ್ಬೇಡಿ. ನಿಮ್ಮ ನಿಮ್ಮ ಬಂಗ ನೀವು ಮಾಡ್ರವ. ಅಯ್ಯೋ, ನಾನು ಹೋಯ್ತಿಲ್ಲ ಕಣಕ್ಕ, ನಾನು ಹೋಯ್ತಿಲ್ಲ. ನನಗೆ ಯಾಕೆ ಥೂ, ನಾನು ಇನ್ನೂ ಅವಳು ಮಾತಾಡ್ಸ, ನಾನು ನನ್ನ ಮಗಳನ್ನೇ ಅವಮಾನ ಮಾಡ್ಕೊಳ್ತಾಳ, ಅವಳನ್ನ ಅತ್ತೆ ಅಂತ ಮಾತಾಡ್ಸ್ಬೇಕಾ ನಾನು? ಚಿನ್ನು, ಅವ ಅಲ್ಲಿ ನೋಡಲ್ಲ, ಹೊಸ್ತ ತಂದಿವೆಲ್ಲ ಗಾಜಿನ ಗ್ಲಾಸು, ಅದ್ರ ಪುಟ್ಕಬ ಜ್ಯೂಸ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.